ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲೇ ಜನಿಸಲು ಕಾರಣವೇನು? ಪುರಾಣದ ಪ್ರಕಾರ ಭಗವಾನ್ ಶ್ರೀಕೃಷ್ಣನು ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯ ಮಧ್ಯರಾತ್ರಿ ರೋಹಿಣಿ ನಕ್ಷತ್ರದಲ್ಲಿ ಬುಧವಾರದಂದು ಜನಿಸಿದನು. ಭಗವಾನ್ ಶ್ರೀರಾಮನು ಸೂರ್ಯನ ಕುಟುಂಬದಲ್ಲಿ ಜನಿಸಿದ್ದನು. ಶ್ರೀರಾಮನು ಸೂರ್ಯವಂಶಿ, ಏಕೆಂದರೆ ಅವನು ಬೆಳಿಗ್ಗೆ ಜನಿಸಿದನು. ಅದಕ್ಕಾಗಿ ಚಂದ್ರದೇವನು ವಿಷ್ಣು ದೇವರನ್ನು ತಮ್ಮ ಕುಲದಲ್ಲಿ ಜನಿಸಬೇಕೆಂದು ಬಯಸಿದನು. ಚಂದ್ರದೇವನು ವಿಷ್ಣುವನ್ನು ಕುರಿತು ಪ್ರಾರ್ಥಿಸಿದನು, ಓ ದೇವರೇ, ನನ್ನ ಕುಟುಂಬದಲ್ಲಿ ಶ್ರೀಕೃಷ್ಣನ ಅವತಾರದಲ್ಲಿ ಜನಿಸಿ, ಇದರಿಂದ ನಾನೂ ಕೂಡ ಸಂತೋಷವನ್ನು ಪಡೆಯುತ್ತೇನೆ ಎಂದು ಹೇಳುತ್ತಾನೆ. ಶ್ರೀಕೃಷ್ಣನು ಚಂದ್ರವಂಶಿಯಾಗಿದ್ದುದರಿಂದ ಅವನು ರಾತ್ರಿಯಲ್ಲಿ ಜನಿಸಿದನು. ಚಂದ್ರದೇವನ ಮಗ ಬುಧ. ಆದ್ದರಿಂದ ಭಗವಂತನು ಬುಧವಾರವನ್ನು ತನ್ನ ಜನನಕ್ಕಾಗಿ ಆರಿಸಿಕೊಂಡನು. ಅದೇ ಸಮಯದಲ್ಲಿ ರೋಹಿಣಿ ಚಂದ್ರನ ಹೆಂಡತಿ ಮತ್ತು ನಕ್ಷತ್ರಪುಂಜ. ಅದಕ್ಕಾಗಿಯೇ ಶ್ರೀಕೃಷ್ಣನು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದನು. ಆದುದರಿಂದ ಶ್ರೀಕೃಷ್ಣನು ಅಷ್ಟಮಿ ತಿಥಿಯ ಮಧ್ಯರಾತ್ರಿ ರೋಹಿಣಿ ನಕ್ಷತ್ರದಲ್ಲಿ ಬುಧವಾರದಂದು ಜನಿಸಿದನು. ಜೈ ಶ್ರೀಕೃಷ್ಣ.